ನೇತೃತ್ವದಲ್ಲಿ ಪಥಸಂಚಲನ ಕಾರ್ಯಕ್ರಮ ನೆರವೇರ್ತಾ ಇದೆ. ಅದೇ ಸ್ವಾಮಿ ವಿವೇಕಾನಂದ ಶಾಲೆಯ ಸನಾ ಕಲ್ಲೂರಿ ಇವಳ ನೇತೃತ್ವದಲ್ಲಿ ಬಾಲಕಿಯರ ವಿಭಾಗದಿಂದ ಪಥಸಂಚಲನ ಕಾರ್ಯಕ್ರಮ. ಸ್ವಾಮಿ ವಿವೇಕಾನಂದ ಪ್ರೌಢಶಾಲೆಯ ಸಮರೀನ್ ಮುಂಡರಗಿ ಇವರ ನೇತೃತ್ವದಲ್ಲಿ ಪಥಸಂಚಲನ ಕಾರ್ಯಕ್ರಮ ನೆರವೇರ್ತಾ ಇದೆ. ಅದೇ ರೀತಿಯಾಗಿ ಮದನ್ ಚಿಕ್ಕಣ್ಣವರ ಇವರ ನೇತೃತ್ವದಲ್ಲಿ, ಸಮರೀನ್ ಮುಂಡರಗಿ ಇವರ ನೇತೃತ್ವದಲ್ಲಿ ಸ್ವಾಮಿ ವಿವೇಕಾನಂದ ಪ್ರೌಢಶಾಲೆಯ ಮಕ್ಕಳಿಂದ ಪಥಸಂಚಲನ ಕಾರ್ಯಕ್ರಮ. ಸರ್ಕಾರಿ ಉರ್ದು ಪ್ರಾಥಮಿಕ ಗಂಡು ಮಕ್ಕಳ ಶಾಲೆ, ಮೌಲಾನಾ ಆಜಾದ್ ಪ್ರಾಥಮಿಕ ಶಾಲೆ ಮಕ್ಕಳಿಂದ ಪಥಸಂಚಲನ ಕಾರ್ಯಕ್ರಮ. ಮೆಹಕ್ ಮುಳುಗುಂಡಿ ಇವರ ನೇತೃತ್ವದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೋಟೆ ಮುಂಡರಗಿಯ ಸ್ಕೌಟ್ ಗೈಡಿನ ಮಕ್ಕಳು ಗವಿಸಿದ್ದಪ್ಪ ಕುರಿ ಕೆಲಸ. ಅದೇ ಶಾಲೆಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೋಟೆ ಮುಂಡರಗಿಯ ಗೈಡ್ಸ್ ಮಕ್ಕಳ ನಿಖಿತಾ, ಬೇವಿನಗಿಡ ಪ್ರಾಥಮಿಕ ಶಾಲೆಯ ಸ್ಕೌಟ್ ಗೈಡ್ನ ಮಕ್ಕಳು ಉದಯ್ ಕುಮಾರ್ ಹಡಪದ್ ಹಾಗೂ ಲಕ್ಷ್ಮೀ ಗದ್ದಿ ಇವರ ನೇತೃತ್ವದಲ್ಲಿ ಕಾರ್ಯ ನೆರವೇರ್ತಾ ಇದೆ. ಅದೇ ರೀತಿಯಾಗಿ ಸರ್ಕಾರಿ ಅಶ್ವಕ್ ನದಾಫ್ ಇವರ ನೇತೃತ್ವದಲ್ಲಿ ರಾಷ್ಟ್ರಧ್ವಜಕ್ಕೆ ಗೌರವ ವಂದನೆ ಕಾರ್ಯಕ್ರಮ ನೆರವೇರ್ತಾ ಇದೆ. ಅಫ್ಸಾನಾ ಬಾದಮಂಡಿ ಇವಳ ನೇತೃತ್ವದಲ್ಲಿ ಸೇವಾದಳದ ತಂಡದವರು ರಾಷ್ಟ್ರಧ್ವಜಕ್ಕೆ ಗೌರವ ವಂದನೆಯನ್ನು ಸಳದ ಸನಾ ತಂಬೋಟಿ ಇವಳ ನೇತೃತ್ವದಲ್ಲಿ ರಾಷ್ಟ್ರಧ್ವಜಕ್ಕೆ ಗೌರವ ವಂದನೆ ನೆರವೇರ್ತಾ ಇದೆ. ಸೇವಾದಳದ ಸನಾ ತಂಬೋಟಿ ಇವಳ ನೇತೃತ್ವದಲ್ಲಿ SM Bhoomaraddi ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. ಅದೇ ರೀತಿಯಾಗಿ JTR CBSEಯ ಪಥಸಂಚಲನ ತಂಡದ ಶ್ರೇಯಸ್ ಪಿ ಇವಳ ನೇತೃತ್ವದಲ್ಲಿ ಇವರ ಒಂದು ನೇತೃತ್ವದಲ್ಲಿ ಧ್ವಜವಂದನೆಯನ್ನ ಸ್ವೀಕಾರ ಮಾಡ್ತಕ್ಕಂಥ ಕಾರ್ಯಕ್ರಮ ಇದೀಗ ನಡೀತಾ ಇದೆ. ಮುಂಡರಗಿಯ ಜಗದ್ಗುರು ನಾಡೋಜ ಡಾಕ್ಟರ್ ಅನ್ನದಾನೇಶ್ವರ ಮಹಾಶಿವಯೋಗಿಗಳವರ ಕ್ರೀಡಾಂಗಣದಲ್ಲಿ.